ಹಾಯ್ ಎಲ್ಲರಿಗೂ ನಮಸ್ಕಾರ, ಲಕ್ಷ್ಮಿ ಕಿಚನ್ಗೆ ಸ್ವಾಗತ. ನಾನಿವತ್ತು ಇವಾಗ ಇಯರಿಂಗ್ಸ್ ಹಾಕ್ತಾಯಿದ್ದೀನಿ. ಫಸ್ಟು ಕಿಚನ್ದು ಅಡುಗೆ ಇದು ಮಾಡ್ತಾಯಿದ್ದೆ, ಇವಾಗ ಅದನ್ನು ಮಾಡ್ತಾಯಿಲ್ಲ. ಒಡವೆಗಳದ್ದು ಇಯರಿಂಗ್ಸ್ ಹಾಕ್ತಾಯಿದ್ದೀನಿ. ಇದು ನೋಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಇವತ್ತು ಮುತ್ತಿನ ಓಲೆ ತಗೊಬಂದೆ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ನೋಡಿ ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ಅಂದರೆ ತುಂಬಾ ಚೆನ್ನಾಗಿದೆ. ಸೇಮ್ ಗೋಲ್ಡಲ್ಲಿ ಯಾವ ಥರ ಬರುತ್ತೋ ಅದೇ ಥರನೇ ಇದೆ ಸೇಮ್. ನೋಡಿ, ಇದೆಲ್ಲ ಸ್ಟೋನೆಲ್ಲ ಬಂದು ಈ ದಾಳಿಂಬೆ ಹಣ್ಣು ಕಲರ್ ಬರುತ್ತಲ್ಲ ಅದೇ ಥರನೇ ಬರುತ್ತೆ, ದಾಳಿಂಬೆ ಹಣ್ಣು ಕಲರೇ ಬರುತ್ತೆ. ಸೇಮ್ ಗೋಲ್ಡಲ್ಲಿ ಯಾವ ಥರ ದಾಳಿಂಬೆ ಹಣ್ಣು ಕಲರ್ ಬರುತ್ತೋ ಅದೇ ಥರನೇ ಮುತ್ತು ಅಷ್ಟೇ ಸೇಮ್ ನೀ ಸೇಮ್ ಈ ಗೋಲ್ಡ್ಗೆ ಯಾವ ಥರ ಹಾಕಿರ್ತಾರೆ ಮುತ್ತು ಅದೇ ಥರನೇ ಮುತ್ತು ಯೂಸ್ ಮಾಡಿದ್ದಾರೆ. ಇದು ಇದು ಪಂಚಲೋಹದಲ್ಲಿ ಮಾಡಿರುವಂಥದ್ದು. ಇದು ಒನ್ ಇಯರ್ ವಾರಂಟಿ ಸಹ ಇರುತ್ತೆ. ಇದು ಒನ್ ಇಯರ್ ಅಂತ ಹೇಳ್ತೀವಿ, ಅದೇ ಇದು ಐದು ವರ್ಷ ಆದರೂ ಏನೂ ಆಗೋಲ್ಲ. ಸೇಮ್ ನಾವು ಗೋಲ್ಡಲ್ಲಿ ಯಾವ ಥರ ಯೂಸ್ ಮಾಡ್ಕೊತೀವೋ ಅದೇ ಥರನೇ ಯೂಸ್ ಮಾಡ್ಕೊಬೇಕು. ಇದು ಬಿಸಿನೀರು ಎಲ್ಲ ಹಾಕ್ಕೊಬಾರ್ದು. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ನೆಕ್ಸ್ಟು ಡಿಸೈನು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಇದರಲ್ಲೇ ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಇದೆ. ಈ ಥರ ಡಿಸೈನ್ಸಲ್ಲೇ ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಇದೆ. ಇದೊಂದು ಸ್ವಲ್ಪ ವೀಡಿಯೋದಲ್ಲಿ ಪಿಂಕ್ ಕಲರ್ ಕಾಣ್ತಿದೆ, ಆದರೆ ಪಿಂಕ್ ಇಲ್ಲ, ಇದು ರೆಡ್ ಕಲರ್ ಇದೆ. ರೆಡ್ ಅಂದರೆ ದಾಳಿಂಬೆ ಹಣ್ಣು ಕಲರ್ ಇದೆ. ತುಂಬಾ ಚೆನ್ನಾಗಿದೆ ಇದು ನೋಡಿರಿ. ಇದನ್ನು ತೋರಿಸ್ತೀನಿ ನೋಡಿ. ಸೇಮ್ ಗೋಲ್ಡಲ್ಲಿ ಯಾವ ಥರ ಕೊಟ್ಟಿರ್ತಾರೋ ಅದೇ ಥರನೇ ಕೊಟ್ಟಿರ್ತಾರೆ. ತಿರ್ಪನೂ ಅಷ್ಟೇ ತುಂಬ ಗಟ್ಟಿಯಾಗಿದೆ ನೋಡಿ. ಡಿಸೈನ್ಸ್ ಎಲ್ಲ ಹತ್ರದಿಂದ ತೋರಿಸ್ತೀನಿ, ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಅಂತೂ ಇದನ್ನು ತೊಗೊಂಡಿರ್ತಾರಲ್ಲ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ, ತುಂಬಾ ಚೆನ್ನಾಗಿದೆ. ಇದು ಬೇಕು ಅಂದರೆ ನನ್ನ ನಂಬರು ಸ್ಕ್ರೀನ್ ಮೇಲೆ ನಂಬರ್ ಬರುತ್ತೆ, ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ ನಂಬರು. ನಿಮಗೆ ನೆಕ್ಸ್ಟ್ ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ನೆಕ್ಸ್ಟ್ ಡಿಸೈನು ನೋಡಿ. ಇದ್ರ ರೈಟೆಲ್ಲ ನಾನು ವಾಟ್ಸಪ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ನಾನು ರೈಟು ಅಲ್ಲಿ ಮೆನ್ಷನ್ ಮಾಡಿರ್ತೀನಿ ನಿಮಗೆ. ಇದರಲ್ಲಿ ನಾನು ರೈಟು ಮೆನ್ಷನ್ ಮಾಡಿಲ್ಲ ನಾನು. ನೋಡಿ ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ಅಂದರೆ ತುಂಬಾ ಚೆನ್ನಾಗಿದೆ ನೋಡಿ. ತಿರುಪನೂ ಅಷ್ಟೇ ಅಷ್ಟೇ ಗಟ್ಟಿಯಾಗಿರುತ್ತೆ. ಓಲೆ ನೋಡಿರಿ ಎಷ್ಟು ದೊಡ್ಡ ದೊಡ್ಡದಿದೆ ಅಂದರೆ ತುಂಬಾ ದೊಡ್ಡ ದೊಡ್ಡದಾಗಿದೆ. ನಿಮಗೆ ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ.
ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ನೆಕ್ಸ್ಟ್ ಡಿಸೈನ್ಸ್ ತೋರಿಸ್ತೀನಿ. ಇದೆಲ್ಲ ಬಂದು ನೆಕ್ಸ್ಟು ಡಿಸೈನು ತುಂಬಾ ಚೆನ್ನಾಗಿದೆ. ಈ ದೊಡ್ಡ ದೊಡ್ಡದು ಓಲೆ ಹಾಕ್ಕೊತಾರಲ್ಲ ಮುತ್ತಿಂದು, ಅವ್ರಿಗೆ ಹಾಕ್ಕೊಳ್ಳೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ ಇದು. ದೊಡ್ಡ ದೊಡ್ಡದಾಗಿದೆ ಇದು ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ ಇದು ನೋಡಿ. ಇಯರಿಂಗ್ಸ್ ಮಾತ್ರ ಸೇಮ್ ಚಿನ್ನದ ಥರನೇ ಇದು. ಯಾರು ಪಂಚಲೋಹ ಜ್ಯುವೆಲರ್ಸ್ ಅಂತ ಹೇಳೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಸೇಮ್ ಗೋಲ್ಡಲ್ಲಿ ಯಾವ ಥರ ಇದೆಯೋ ಅದೇ ಥರನೇ ಇದೆ ನೋಡಿ. ತಿರುಪನೂ ಸಹ ತೋರಿಸ್ತೀನಿ. ಅದು ಜಾಸ್ತಿ ಓಲೆ ಇಟ್ಕೊಂಡಿದ್ದೀನಲ್ಲ, ಅದಕ್ಕೆ ತೋರ್ಸೋಕ್ಕಾಗ್ತಾಯಿಲ್ಲ. ಲಾಸ್ಟಲ್ಲಿ ಒಂದು ಪೀಸ್ ತೋರಿಸ್ತೀನಿ ನಿಮಗೆ ನೋಡಿ, ತುಂಬಾ ಚೆನ್ನಾಗಿದೆ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ನೆಕ್ಸ್ಟು ಡಿಸೈನು ನೋಡಿ, ಎಷ್ಟು ದೊಡ್ಡದಾಗಿದೆ ಅಂದರೆ ತುಂಬಾ ದೊಡ್ಡದಾಗಿದೆ ಇದು. ಕೆಳಗಡೆ ಸ್ಮಾಲ್ ಇದೆ ಸ್ವಲ್ಪ, ಅಂದರೆ ಮೀಡಿಯಮ್ ಇದೆ ಅದು. ಇದಂತೂ ತುಂಬಾ ದೊಡ್ಡದಾಗಿ ತುಂಬ ಇಷ್ಟಪಡೋರು ಇದು ತೊಗೊಂಬಂದು. ನಾನು ಇದು ಜಾಸ್ತಿ ತಗೊಂಬಂದಿಲ್ಲ, ಒಂದು ಮೂರು ಪೀಸ್ ಅಷ್ಟೇ ತಂದಿರೋದು ನಾನಿದು. ಬೇಕಂದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನೋಡಿ, ತುಂಬ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಶೇರ್ ಮಾಡಿ. Thank you very much.